ದಿನಕರನ ಹೊಂಗಿರಣ ಕಿಟಕಿಯ ಸಂದಿಯಿಂದ ಧಾತ್ರಿಯ ಹೊದಿಕೆಯೊಳಗೆ ನುಸುಳಿದಾಗಲೇ ದಿಗ್ಗನೆ ಎದ್ದು ಕುಳಿತಿದ್ದಳು. ಪ್ರತಿದಿನ ಆರು ಗಂಟೆಗೆಲ್ಲ ಎದ್ದು ತನ್ನ ಕೆಲಸದಲ್ಲಿ ತೊಡಗುವವಳಿಗೆ ಅಂದೇಕೋ ಎಚ್ಚರವಾಗಿರಲಿಲ್ಲ. ಟೇಬಲ್ ಮೇಲಿನ ಪುಟ್ಟ ಗಡಿಯಾರ ಎಂಟು ತೋರಿಸುತ್ತಿತ್ತು. ಧನು ಕೂಡ ಮಾಯವಾಗಿದ್ದ. ಅಯ್ಯೋ ದೇವ್ರೆ, ನಂಗೇನಾಗಿದೆ, ಯಾಕಿಂಗಾಯ್ತು, ಪಾಪ ಅತ್ತೆ ಒಬ್ಬರೇ ಎಂದುಕೊಳ್ಳುತ್ತಲೇ ತಡಬಡನೆ ಹಾಸಿಗೆಯಿಂದ ಒಂದೇ ನೆಗೆತಕ್ಕೆ ಕೆಳಹಾರಿದಳು. ಕೆದರಿದ ಕೂದಲನ್ನು ಗಂಟು ಕಟ್ಟುತ್ತಾ ಬೀರುವಿನಿಂದ ನಿತ್ಯದ ಉಡುಗೆಯೊಂದಿಗೆ ಬೇಗನೆ ಬಾತ್ರೂಮ್ ಸೇರಿದಳು. ಹತ್ತೇ ನಿಮಿಷದಲ್ಲಿ ಸ್ನಾನದ ಶಾಸ್ತ್ರ ಮುಗಿಸಿ ಹೊರಬಂದವಳು ನೇರವಾಗಿ ಬೆಕ್ಕಿನ ನಡಿಗೆಯಲ್ಲಿ ಅಳುಕುತ್ತಲೇ ಅಡುಗೆ ಮನೆ ಕಡೆ ಸಾಗುವಾಗಲೇ ಜಾನಕಮ್ಮ ಎದುರಾಗಿದ್ದರು. ತಪ್ಪಿತಸ್ಥಳಂತೆ ತಲೆ ಕೆಳ ಹಾಕಿ, ಅದು ಅತ್ತೆ ಎನ್ನುತ್ತಿರುವಂತೆಯೇ, ಧಾತ್ರಿ ಈ ಸೀರೆ ಯಾಕೆ ಉಟ್ಟಿದ್ದೀಯಾ? ಅಲ್ಲಿ ದೇವರ ಮನೆಯಲ್ಲಿ ಹೊಸ ಸೀರೆ ಇಟ್ಟಿದ್ದೀನಿ, ಹೋಗು ಉಟ್ಕೊಂಡು ರೆಡಿಯಾಗಿ ಬಾ, ಇನ್ನೇನು ಪೂಜೆ ಶುರುವಾಗುತ್ತೆ, ಹಾಗೆ ಆ ನಿನ್ನ ಗಂಡಂಗೂ ಹೇಳು ರೆಡಿಯಾಗೋಕೆ ಎಂದಾಗ ಕಕ್ಕಾಬಿಕ್ಕಿ ಆಗುವ ಸರದಿ ಧಾತ್ರಿಯದು. ಏನೆಂದರೆ ಏನೊಂದು ಅರ್ಥವಾಗದೆ ಪಿಳಿಪಿಳಿ ಕಣ್ಣು ಬಿಡುತ್ತಾ ತಾನು ಕಾಣುತ್ತಿರುವುದು ಕನಸ ನನಸ ಎಂದು ತನ್ನ ಕೈಯನ್ನೊಮ್ಮೆ ಗಿಲ್ಲಿಕೊಂಡಳು. ಹೌದು ನಿಜವೇ ಅಮ್ಮ, ಆದರೆ ಹೇಗೆ? ಇನ್ನೂ ಹಾಗೆ ಶಿಲೆಯಂತೆ ನಿಂತ ಮಗಳಂತ ಸೊಸೆಯ ಮೈದಡವಿ, ಇವತ್ತು ಸತ್ಯನಾರಾಯಣ ಪೂಜೆ ಇದೆ ಅಮ್ಮ, ತುಂಬ ದಿನದಿಂದ ಮನೆಯಲ್ಲಿ ಒಂದು ಪೂಜೆ ಮಾಡಬೇಕು ಅಂತ ಅನಿಸ್ತಾ ಇತ್ತು, ಆದರೆ ಆಗಿರಲಿಲ್ಲ. ಈಗ ಕಾಲ ಕೂಡಿ ಬಂತು, ಹೋಗು ರೆಡಿಯಾಗಿ ಬಾ, ನೀವಿಬ್ಬರೇ ಪೂಜೆಗೆ ಕೂತ್ಕೊಬೇಕು, ಎಲ್ಲ ರೆಡಿಯಾಗಿದೆ ಎಂದಾಗ ಮತ್ತೇನು ಹೇಳದೆ ಮತ್ತೆ ರೂಮಿನ ಕಡೆ ಮುಖ ಮಾಡಿದಳು. ಜಾನಕಮ್ಮ ಸೊಸೆಗೆಂದೇ ಹೊಸ ರೇಷ್ಮೆ ಸೀರೆ ಅದಕ್ಕೆ ಒಪ್ಪುವ ಒಡವೆಗಳನ್ನು ಒಂದು ಅರಿವಾಣದಲ್ಲಿಟ್ಟು ದೇವರ ಮುಂದೆ ಇಟ್ಟಿದ್ದರು. ಧಾತ್ರಿಯ ಕಣ್ಣುಗಳು ಕೊಳಗಳಾಗಿದ್ದವು. ಅವನ್ನೆಲ್ಲ ಎತ್ತಿಕೊಂಡು ತನ್ನ ರೂಮಿನೊಳಗಡೆ ಬರುವುದಕ್ಕೂ ಧನುಷ್ ತೆಂಗಿನಕಾಯಿ ಬುಟ್ಟಿ ಹಿಡಿದು ಹೊರಬರುವುದಕ್ಕೂ ಸರಿಯಾಗಿತ್ತು. ಇಬ್ಬರು ಸರಿಯಾಗಿಯೇ ಡಿಕ್ಕಿ. ಧನು ಎನ್ನುತ್ತಾ ಒಂದು ಕೈಯಲ್ಲಿ ಸೀರೆ ಹಿಡಿದು ಇನ್ನೊಂದು ಕೈಯಲ್ಲಿ ಹಣೆ ಹಿಡಿದು ಮುಖ ಕಿವಿಚಿದವಳ ನೋಡಿ ಸಾರಿ ಪುಟ್ಟ ನೋಡಿಲ್ಲ ಎಂದಿದ್ದ ಮುದ್ದಾಗಿ. ಅವನನ್ನೇ ದೂರ ದೂರ ನೋಡಿದಳು. ಅವನು ಬೆಕ್ಕಿನಂತೆ ಕಣ್ಣು ಮುಚ್ಚುವುದು ತೆರೆಯುವುದು ಮಾಡುತ್ತಾ ಕ್ಷಮೆ ಕೇಳುತ್ತಿದ್ದ. ನೇರವಾಗಿ ಒಳಬಂದಳು. ಗಿಳಿ ಹಸಿರು ಬಣ್ಣದ ರೇಷ್ಮೆ ಸೀರೆಗೆ ಬಂಗಾರದ ಬಣ್ಣದ ಹಂಚು ಅಂದವಾಗಿ ಕಾಣುತ್ತಿತ್ತು. ಬೆಳ್ಳನೆಯ ಧಾತ್ರಿಯ ಒಡಲ ತಬ್ಬಿದ ಸೀರೆ, ಅದಕ್ಕೊಪ್ಪುವ ಒಡವೆ, ಆಚೀಚೆ ಓಲಾಡುವ ಸ್ವಲ್ಪ ದೊಡ್ಡದೇ ಎನ್ನಬಹುದಾದ ಜುಮುಕಿಯಲ್ಲಿ ನಮ್ಮುಡುಗಿ ಅಪ್ಸರೆಯಂತೆ ಕಂಡರೆ, ಬಿಳಿ ಪಂಚೆ ಬಿಳಿ ಶರ್ಟ್ನಲ್ಲಿ ಮನ್ಮಥನಿಗೂ ಕ್ಷಣ ಹೊಟ್ಟೆಕಿಚ್ಚು ಹಚ್ಚುವಂತೆ ತಯಾರಾಗಿದ್ದ ಧನುಷ್. ತಿಳಿ ನೇರಳೆ ಬಣ್ಣದ ಸಲ್ವಾರ್ನಲ್ಲಿ ಅರ್ಚನ ಮಿಂಚುತ್ತಿದ್ದರೆ, ಕಡು ಹಳದಿ ಬಣ್ಣದ ಕಾಟನ್ ಸೀರೆಯಲ್ಲಿ ತಾನೇನು ಯಾರಿಗೂ ಕಮ್ಮಿ ಇಲ್ಲ ಎಂದು ಬೀಗುತ್ತಿದ್ದಳು ಹರಿಣಿ. ತೃಪ್ತಿಯಂತೂ ತನ್ನ ಪುಟಾಣಿ ಫ್ರಾಕ್ನ ಹಿಂದೆ ಮುಂದೆ ತಿರುಗಿಸುತ್ತಾ ಹರ್ಷನ ಹಿಂದೆ ಮುಂದೆ ಸುತ್ತುತ್ತಾ ತನ್ನದೇ ಭಾಷೆಯಲ್ಲಿ ಅವನನ್ನು ನಗಿಸುತ್ತಾ ಕಾಡಿಸುತ್ತಿದ್ದಳು. ಮಗುವೊಂದಿಗೆ ಮಗುವಾಗಿ ಬೆರೆತಿದ್ದ ಹರ್ಷ. ಹಬ್ಬ ಕನ್ನಡಿ ಮುಂದೆ ನಿಂತು ಕೂದಲು ಸಿಕ್ಕು ಬಿಡಿಸುವುದರಲ್ಲಿ ನಿರತಳಾದ ಧಾತ್ರಿಯ ಸೊಂಟ ಬಳಸಿ ಕಿವಿಯ ಅತಿ ಸಮೀಪ ಮೊಗವಿರಿಸಿದ್ದ ಅವಳ ತಾಳಿಯ ಒಡೆಯ ಧನುಷ್. ಕ್ಷಣದಲ್ಲೇ ಕೆಂಪೇರಿದ ಹುಡುಗಿ ಹುಸಿಕೋಪದಲ್ಲಿ ಅವನು ತಳ್ಳುವ ನಾಟಕವಾಡಿ ತನ್ನ ಕೆನ್ನೆಯನ್ನು ಅವನ ಅದರಗಳಿಗೆ ತಾಗಿಸಿದಳು. ಹೂವಿನ ಪಕಳೆಯಂತ ಕೆನ್ನೆ ಸಿಕ್ಕಿದ್ದೆ ಅದರಗಳು ಸಂಯಮ ಮೀರಿ ಗಳಿಗೆಯಲ್ಲೇ ಒಂದತ್ತು ಚುಕ್ಕಿ ಇಟ್ಟಿದ್ದವು. ನಾಚಿದರೂ ತೋರಗೊಡದೆ ಅವನೆದೆಯನ್ನು ನೂಕುತ್ತ ಬಿಡಿ ಧನು, ಸ್ನಾನ ಆಗಿದೆ, ಏನಿದು ನಿನ್ನ ಹುಚ್ಚಾಟ, ಯಾರಾದರೂ ನೋಡಿದ್ರೆ?
ಪೂಜೆಗೆ ಬೇರೆ ಕೂತ್ಕೊಬೇಕು, ಹೀಗೆಲ್ಲ ಮಾಡಬಾರ್ದು. ಅವನನ್ನ ತನ್ನೆದುರು ಬಲವಂತವಾಗಿ ನಿಲ್ಲಿಸುತ್ತಾ ಒಂದೇ ಸಮನೆ ಹೇಳುತ್ತಲೇ ಇದ್ದಳು ಬೆಡಗಿ. ಆದರೆ ಇದಾವ ಮಾತು ಧನುಷ್ ಕಿವಿಗೆ ಹೇ ಕೇಳಿರಲಿಲ್ಲ. ಅವಳಂದವ ಸವಿಯುವುದರಲ್ಲೇ ತಲ್ಲೀನ ನಮ್ಮುಡುಗ. ನವಿಲೆ ನಾಚುವಂತೆ ಸೌಂದರ್ಯದ ಗಣಿಯ ಎದುರು ತಲೆಬಾಗಿ ಶರಣಾಗಿದ್ದ. ತೊಂಡೆಹಣ್ಣನ್ನು ಮೀರಿಸುವ ತುಟಿಯ ರಂಗು ಒಂದು ಕಡೆಯಾದರೆ ಚಂದ್ರಕಾಂತಿಗೂ ಕ್ಷಣ ಬೆರಗಾಗುವಂಥ ಅವಳ ಮೈಬಣ್ಣ. ಅವಳಿಗೆಂದೇ ಹೇಳಿ ಮಾಡಿಸಿದಂಥ ಗಿಳಿ ಹಸಿರು ಬಣ್ಣದ ಸೀರೆ, ಉಯ್ಯಾಲೆಯಂತೆ ತೂಗುವ ಕಿವಿ ಜುಮುಕಿ ಅವನೆದೆಯಲ್ಲಿನ ಸುಪ್ತ ಬಯಕೆಗಳನ್ನು ಬಡಿದೆಬ್ಬಿಸುತ್ತಿತ್ತು. ಬೇರೆ ದಿನವಾಗಿದ್ದರೆ ಬಹುಶಃ ನಮ್ಮುಡುಗ ರೂಮಿಂದ ಹೊರ ಕದಲುತ್ತಿರಲಿಲ್ಲ. ಹಲೋ ಸರ್, ಯಾವ ಲೋಕದಲ್ಲಿದ್ದೀರಾ? ತನ್ನ ಮಾತು ಮುಗಿದು ನಿಮಿಷಗಳೇ ಕಳೆದರೂ ತಿನ್ನುವಂತೆ ಮೋಹಕವಾಗಿ ಕಾಡುವ ರಾಜಕುಮಾರನ ಕಣ್ಣೆದುರು ಚಿಟಿಕೆ ಹೊಡೆದು ಕೇಳಿದಳು. ಪಟಪಟನೆ ಬಡಿಯುವ ಅವಳ ಕಣ್ರೆಪ್ಪೆಗಳ ನೋಡುತ್ತಾ ಮೈ ಮರೆತ ಅವಳ ಸ್ಪರ್ಶಕ್ಕೆ ಎಚ್ಚೆತ್ತಿದ. ಹಾಂ, ನೀನು ಈ ರೀತಿಯೆಲ್ಲ ರೆಡಿಯಾದರೆ ನಮ್ಮಂಥ ಗಂಡು ಮಕ್ಕಳ ಎದೆಯೊಳಗೆ ಏನೇನೋ ಆಸೆ ಹುಟ್ಟುತ್ತೆ ಪುಟ್ಟ, ಅವಳ ಕೂದಲೆಳೆಯೊಂದಿಗೆ ಆಡುತ್ತಾ ಹೇಳಿದ. ಹೌದೌದು, ಎಲ್ಲ ಅನ್ಸುತ್ತೆ. ಈಗೇನು ನೀವು ಹೊರ ಹೋಗ್ತೀರಾ ಇಲ್ಲ ನಾನೇ ಎಂದು ಎರಡೆಜ್ಜೆ ಮುಂದಿಟ್ಟವಳ ಬರಸೆಳೆದು ತಬ್ಬುತ್ತಾ ನಾನೇ ಹೋಗ್ತೀನಿ ಬೇತಾಳ, ಒಂದೇ ಒಂದು ಪಪ್ಪಿ ಕೊಡೆ. ಕಣ್ಣುಗಳೆರಡನ್ನು ಚಿಕ್ಕದು ಮಾಡಿ ಕೆನ್ನೆ ಮುದ್ದು ಮಾಡಿದ. ಹಾಗಲ್ಲ ರೀ, ಪೂಜೆ ಮುಗಿಯುವವರೆಗೂ ಏನೂ ಇಲ್ಲ, ಮೈಲಿಗೆ ಆಗುತ್ತೆ ಹಠ ಬಿಡಳು ಅವಳು. ಏನ್ ಮೈಲಿಗೆ, ಗಂಡ ಅಂದರೆ ದೇವರು ಅಂತ ನೀನೇ ಹೇಳ್ತಾ ಇದ್ದೆ ತಾನೆ. ಒಂದೇ ಒಂದು ಕಣೆ ಸುಂದರಿ, ಆಮೇಲೆ ಸಂಜೆವರೆಗೂ ನಿನ್ನ ಹತ್ತಿರ ಕೂಡ ಸುಳಿಯಲ್ಲ. ಮಗುವಂತೆ ರಚ್ಚೆ ಹಿಡಿದವನ ಮುಂದೆ ಧಾತ್ರಿ ಬಾಗಲೇಬೇಕಲ್ಲ. ಆಚೀಚೆ ನೋಡಿದವಳೆ ಅವನ ಕೆನ್ನೆಯನ್ನ ತನ್ನುಸಿರಿನಿಂದಲೇ ಹುಸಿಯಾಗಿಸಿದಳು. ಅಯ್ಯೋ ಸಾರಿ, ನಾನೇನೂ ನೋಡಿಲ್ಲ. ಇಬ್ಬರು ಶಾಕಾಗಿ ಬಾಗಿಲೆಡೆ ನೋಡಿದರು. ಧನುಷ್ ಪೆಚ್ಚಾಗಿ ಕೆನ್ನೆ ಸವರುತ್ತಾ, ಅದು ಏನಿಲ್ಲ, ಕಣ್ಣಲ್ಲಿ ಕಸ ತಡವರಿಸಿದರೆ ಧಾತ್ರಿ ನಾಚಿ ನೀರಾಗಿದ್ದಳು. ಅದಕ್ಕೆ ಇನ್ನೂ ರೆಡಿಯಾಗಿಲ್ವಾ? ಒಳಬಂದ ಚೇತನಾಳ ಎದುರು ಮುಖ ಎತ್ತುವ ಧೈರ್ಯ ಮಾಡಿದರೂ ಸೋತಿದ್ದಳು ಧಾತ್ರಿ. ಧನುಷ್ ಆಗಲೇ ಅಲ್ಲಿಂದ ಕಾಲ್ಕಿತ್ತಿದ್ದ. ಅಯ್ಯೋ ಬಿಡಿ ಅದಕ್ಕೆ, ಇಷ್ಟಕ್ಕೆಲ್ಲ ನಾಚ್ಕೊಂತಾರ, ನಂಗೇನು ಇದೆಲ್ಲ ಹೊಸತಾ? ತಟ್ಟನೆ ಕತ್ತೆತ್ತಿ ಅವಳನ್ನೊಮ್ಮೆ ನೋಡಿದಳು ಧಾತ್ರಿ. ಅವಳ ಕೈಯಿಂದ ಬಾಚಣಿಗೆ ಪಡೆಯುತ್ತಾ ತಾನೇ ಕನ್ನಡಿ ಮುಂದೆ ನಿಲ್ಲಿಸಿ ತನಗಿಷ್ಟ ಬಂದಂತೆ ಬಾಚಿದಳು ಚೇತನ. ದಂತದ ಗೊಂಬೆಯಂತೆ ಹೊರಬಂದ ಧಾತ್ರಿ ಕಣ್ಣ ಮುಂದೆ ಅಪ್ಪ ಅಮ್ಮನನ್ನು ನೋಡಿ ಖುಷಿಯಾಗಿದ್ದಳು. ಇಬ್ಬರನ್ನು ಒಂದೇ ಬಾರಿ ತಬ್ಬಿ ಹಿಡಿದಾಗ ಅವರು ಕೂಡ ನಗುತ್ತಲೇ ಮಗಳ ತಲೆ ನೆವರಿಸಿದರು. ಅವಳಿಗಿದು ಸರ್ಪ್ರೈಸ್. ಹಾಲ್ನಲ್ಲಿ ಮರದ ಕುರ್ಚಿಯ ಮೇಲೆ ಅಲಂಕೃತನಾಗಿದ್ದ ಸತ್ಯನಾರಾಯಣ ಫೋಟೋದೆದುರು ರಾಮಸೀತೆಯಂತೆ ಎಡಬಲದಲ್ಲಿ ಕುಳಿತಿದ್ದರು ಧಾತ್ರಿ ಧನುಷ್, ಜೊತೆಗೆ ಚೇತನ ಸುಹಾಸ್ ಕೂಡ. ಎರಡು ಜೋಡಿಗಳು ನೋಡುಗರ ಕಣ್ಣಿಗೆ ಹಬ್ಬದಂತೆ ಕಂಡಿದ್ದರು. ಪೂಜೆಯೆಲ್ಲ ಸಾಂಗವಾಗಿ ನೆರವೇರಿತು. ಬಂದ ನೆಂಟರೆಲ್ಲ ಎರಡು ಜೋಡಿಗಳನ್ನು ಮನಸಾರೆ ಹರಸಿ ಹಾರೈಸಿದ್ದರು. ಗೊಂಬೆ, ಇಲ್ಲೇ ಪಕ್ಕದಲ್ಲಿರೋ ಶಿವನ ದೇವಸ್ಥಾನಕ್ಕೆ ಹೋಗಿ ಬರೋಣವಾ? ಹರಿಣಿ ಸೀರೆಗೆ ಕೈ ಒರೆಸುತ್ತಾ ಕೇಳಿದಳು. ಇವತ್ತಾ? ನಾಳೆ ಹೋಗೋಣ ಚಿನ್ನು, ಇವತ್ತು ಮನೆಯಲ್ಲಿ ಪೂಜೆ ಆಯ್ತಲ್ಲ, ಸ್ವಲ್ಪ ಸುಸ್ತಿತ್ತು ಧಾತ್ರಿಗೆ. ಕೆಲಸವೇನೂ ಇಲ್ಲದಿದ್ದರೂ ಭಾರಿ ರೇಷ್ಮೆ ಸೀರೆ ಸಂಭಾಳಿಸುವುದೇ ಅವಳಿಗೊಂದು ಕೆಲಸವಾಗಿತ್ತು. ಇಲ್ಲ, ಇವತ್ತೇ ಹೋಗೋಣ ಪ್ಲೀಸ್ ಧಾತ್ರಿ, ಮತ್ತೆ ನಾಳೆ ಅಂದರೆ ಈ ರೀತಿ ಮೇಕಪ್ ಮಾಡ್ಕೊಳ್ಳೋಕ್ಕಾಗುತ್ತಾ? ಪ್ಲೀಸ್ ಪ್ಲೀಸ್ ಗೋಗರೆದಳು ಅರ್ಚನಾ. ಕೊನೆಗೂ ತಲೆಬಾಗಿದಳು ಧಾತ್ರಿ. ಹರಿಣಿ, ಧಾತ್ರಿ, ಅರ್ಚನಾ ಜೊತೆಗೆ ಚೇತನ ಕೂಡ ಹೊರಟಿದ್ದಳು.
ತೃಪ್ತಿ ಹರ್ಷನ ಬಿಟ್ಟು ಬರಲ್ಲ ಎಂದು ಹಠ ಮಾಡಿದಳು. ಜಾನಕಮ್ಮನಿಗೆ ಹೇಳಿ ನಾಲ್ವರು ದೇವಸ್ಥಾನಕ್ಕೆ ಮುಖ ಮಾಡಿದರು. ದೇವರಿಗೆ ಕೈಮುಗಿದು ಕಲ್ಯಾಣಿ ಕಟ್ಟೆ ಮೇಲೆ ಕುಳಿತು ತುಂಬ ಸಮಯ ಕಾಡು ಹರಟೆಯಲ್ಲಿ ಮುಳುಗಿದವರು ಕತ್ತಲಾದರೂ ಮನೆಗೆ ಹೋಗುವ ಮನಸ್ಸು ಮಾಡಿರಲಿಲ್ಲ. ನಿನ್ನ ನೋಡಲೆಂದು ಧಾತ್ರಿಯ ಮೊಬೈಲ್ ರಿಂಗಣಿಸಿದಾಗಲೇ ಎಲ್ಲರೂ ವಾಸ್ತವಕ್ಕೆ ಬಂದಿದ್ದು. ಕತ್ತಲ ದಾರಿಯಲ್ಲೇ ಮೊಬೈಲ್ ಟಾರ್ಚ್ನಿಂದ ಮಿಣುಕು ಬೆಳಕು ಹರಿಸುತ್ತಲೇ ಮನೆ ಸೇರಿದರೆ ಮನೆಯೆಲ್ಲ ಕತ್ತಲಮಯ. ಧಾತ್ರಿಯ ಎದೆ ಡವಗುಡಲು ಶುರುವಾಗಿತ್ತು. ಚಿನ್ನು, ಕರೆಂಟ್ ಇಲ್ವಾ? ಇಷ್ಟೊಂದು ಕತ್ತಲೆ ಇದೆಯಲ್ಲ, ಒಂದೇ ಒಂದು ಲೈಟ್ ಕೂಡ ಯಾಕೆ ಆನ್ ಮಾಡಿಲ್ಲ? ಮನೆಯಲ್ಲಿ ಯಾರೂ ಇಲ್ವಾ ಹೇಗೆ ಎನ್ನುತ್ತಲೇ ಮೆಟ್ಟಿಲೊರೆಗೂ ಬಂದವಳು ಯಾರ ದನಿಯೂ ಕೇಳದಂತಾಗಿ ಹಿಂತಿರುಗಿದರೆ ಅಕ್ಷರಶಃ ಒಂಟಿಯಾಗಿದ್ದಳು. ಕ್ಷಣ ಬೆಚ್ಚಿದವಳು, ಚಿನು ಚಿನು ಎಲ್ಲೇ ಇದೆಯಾ? ಅಚ್ಚು, ಚೇತು ಎಲ್ಲರೂ ಎಲ್ಲಿ ಹೋದ್ರಿ? ನನಗೆ ಭಯ ಆಗ್ತಾ ಇದೆ, ಪ್ಲೀಸ್ ಅಳುವ ದನಿಯಲ್ಲಿ ಹೇಳಿದಳು. ಯಾರ ಸುಳಿವೂ ಇಲ್ಲ. ಈಗ ಬೆದರುತ್ತಲೇ ಇರೋ ಬರೋ ಅಲ್ಪ ಧೈರ್ಯದಿಂದಲೇ ಬಾಗಿಲು ದೂಡಿದಳು ಅಷ್ಟೇ. ಟಪ್ ಎನ್ನುವ ಶಬ್ದಕ್ಕೆ ಕಿರುಚಿ ಕಣ್ಣು ಕಿವಿಗಳನ್ನು ಮುಚ್ಚಿದವಳ ನಡು ಬಳಸಿತ್ತು ಒಂದು ಕೈ. ಅಚಾನಕ್ಕಾದ ಹಿಡಿತ ಅವಳನ್ನು ಭಯಗೊಳಿಸಿತು. ಧನು ಗಟ್ಟಿಯಾಗಿ ಕೂಗಿದಳು. ಹ್ಞೂ ಕಿವಿಯ ಅತಿ ಸಮೀಪ ಕೇಳಿದ ದನಿಗೆ ನವಿರಾಗಿ ಕಂಪಿಸಿದಳು. ಹಿಡಿತಕ್ಕೆ ಸಿಲುಕದೆ ಡವಗುಡುವ ಎದೆಬಡಿತವ ತಹಬದಿಗೆ ತರಲು ಅರೆಗಳಿಗೆ ಸ್ತಬ್ಧಳಾಗಿದ್ದಳು. ಕ್ಷಣ ನಂತರ ತನ್ನವನ ಹಿಡಿತವ ಕೋಪದಿಂದಲೇ ಬಿಸಾಟಾಗಲೇ ಲೈಟೆಲ್ಲ ಆನ್ ಆಗಿತ್ತು. ಹ್ಯಾಪಿ ಆನಿವರ್ಸರಿ ಅತ್ತಿಗೆ ಚೇತನ ಸೂರು ಕಿತ್ತು ಹೋಗುವಂತೆ ಕಿರುಚಿದರೆ ಮದುವೆ ವಾರ್ಷಿಕೋತ್ಸವದ ಶುಭಾಶಯಗಳು ಗೊಂಬೆ ಹರಿಣಿ ಅರ್ಚನ ಗಟ್ಟಿಯಾಗಿ ತಬ್ಬಿದರೆ ಪುಟಾಣಿ ತೃಪ್ತಿ ಧಾತ್ರಿಯ ಕೈ ಎಳೆದು ಕೂರಿಸಿ ಕೆನ್ನೆಗೊಂದು ಮುತ್ತಿಟ್ಟಳು. ಇದೆಲ್ಲವನ್ನು ಅನುಭವಿಸಿದವಳ ಕಣ್ಣಂಚು ಒದ್ದೆಯಾಗಿತ್ತು. ಇನ್ನು ಧನುಷ್ ಕೈಯೊಳಗೆ ಬೆಚ್ಚಗಿದ್ದ ತನ್ನ ಕೈಯನ್ನು ಹಿಂತೆಗೆಯುವ ಯೋಚನೆಯೂ ಇರಲಿಲ್ಲ ಅವಳಿಗೆ. ಬನ್ನಿ ಅತ್ತಿಗೆ, ಕೇಕ್ ಕಟ್ ಮಾಡಿ. ಚೇತನ ಟೇಬಲ್ ಮೇಲಿನ ದೊಡ್ಡದಾದ ಕೇಕ್ನ ನೋಡುತ್ತಾ ಚಾಕುವನ್ನು ಧಾತ್ರಿಯತ್ತ ಚಾಚಿದಳು. ಧನುಷ್ನ ಕೈ ಹಿಡಿದು ನಡೆದು ಬಂದವಳೆ ಜಾನಕಮ್ಮನ ಕಾಲಿಗೆರೆದಿದ್ದಳು. ಅಯ್ಯೋ ಏನಮ್ಮ ಇದು, ಇವತ್ತು ನೀನು ಮದುವೆ ಆದ ದಿನ, ಮೊದಲು ಮುತ್ತೈದೆಯರ ಆಶೀರ್ವಾದ ತಗೋಬೇಕಮ್ಮ, ನಿಮ್ಮಮ್ಮನ ಆಶೀರ್ವಾದ ತಗೋ ಎನ್ನುತ್ತಲೇ ಅವಳ ಭುಜವಿಡಿದು ಮೇಲೆಬ್ಬಿಸಿದರು. ಅತ್ತೆ ಇನ್ನೊಂದ್ಸಲ ಹಾಗೆಲ್ಲ ಹೇಳ್ಬೇಡಿ, ನನಗೆ ಅಮ್ಮನೂ ನೀವೇ ಅತ್ತೇನೂ ನೀವೇ, ಅಮ್ಮನ ಆಶೀರ್ವಾದ ಯಾವಾಗಲೂ ನನ್ನ ಮೇಲೆ ಇರುತ್ತೆ, ಹಾಗೆ ನಿಮ್ಮ ಆಶೀರ್ವಾದವು ನನಗೆ ಬೇಕು ಎಂದಾಗ ಅವರ ಕಣ್ಣಂಚು ಒದ್ದೆಯಾಗಿತ್ತು. ಜೊತೆಗೆ ಅಲ್ಲಿ ಸೇರಿದವರೆಲ್ಲರೂ ಆನಂದ ಬಾಷ್ಪ ಹರಿಸಿದರು. ಕೇಕ್ ಕಟ್ ಮಾಡಿ ಕೂಡ ಮೊದಲು ಎಷ್ಟೇ ಬೇಡ ಎಂದರೂ ಜಾನಕಮ್ಮನ ಬಾಯಲ್ಲಿ ಇಟ್ಟಿದ್ದಳು. ಒಳ್ಳೆಯದಾಗಲಮ್ಮ, ಮೊದಲನೇ ವರ್ಷದ ಮದುವೆ ವಾರ್ಷಿಕೋತ್ಸವವನ್ನು ಆಚರಿಸೋಕೆ ಏನೇನೋ ಅಡೆತಡೆಗಳಿಂದ ಆಗಿಲ್ಲ, ಇದು ಎರಡನೇ ವರ್ಷದ್ದು, ನಿಂಗೆ ಬೇಜಾರಿಲ್ಲ ಅಲ್ವಾ ಎಂದಾಗ ಮುಗುಳು ನಗುತ್ತಲೇ ಅವರನ್ನು ತಬ್ಬಿದಳು. ನಗುತ್ತಲೇ ನಿಂತ ಧನುಷ್ ಎರಡನೇ ಬಾರಿಯಾದರೂ ತನ್ನ ತುಟಿ ಸೋಕಿಸುವವಳೆಂದು ಯೋಚಿಸುತ್ತಿರುವಂತೆಯೇ ಧಾತ್ರಿ ಹರಿಣಿಯ ಬಾಯ ಸಿಹಿ ಮಾಡಿದಳು. ಎಲ್ಲರಿಗೂ ತಿನಿಸಿದ ಮೇಲೂ ಧನುಷ್ ಕಡೆ ತಿರುಗಿ ನೋಡದೆ ಇದ್ದಾಗ ಒಳಗೊಳಗೆ ಕುದಿಯುತ್ತ ನಗುವಿನ ಮುಖವಾಡ ಧರಿಸಿದ್ದ. ಎಲ್ಲರೂ ಖುಷಿಯಲ್ಲೇ ಒಂದೆರಡು ಸ್ಟೆಪ್ ಹಾಕಿ ಊಟ ಮುಗಿಸಿ ಎಲ್ಲರೂ ತಮ್ಮ ರೂಮು ಸೇರಿದರು. ರೂಮಿನೊಳಗಡೆ ಕಾಲಿಡುತ್ತಲೇ ಯಾವುದೋ ಹೊಸ ಲೋಕದೊಳಗೆ ಕಾಲಿಟ್ಟಂತೆ ಕಣ್ಣರಳಿಸಿ ಸುತ್ತ ನೋಡಿದಳು ಧಾತ್ರಿ. ಮಂಚದ ತುಂಬೆಲ್ಲ ಗುಲಾಬಿ ಪಕಳೆಗಳು ಅವಳನ್ನು ಸ್ವಾಗತಿಸಿದರೆ ಚಂದದ ಮಲ್ಲಿಗೆ ಹೂವಿನ ಮಾಲೆ ಕಿಟಕಿ ಸರಳುಗಳ ಅಲಂಕರಿಸಿ ಸುವಾಸನೆ ಬೀರುತ್ತಿದ್ದರೆ ಗೋಡೆಯ ತುಂಬ ಅಲ್ಲಲ್ಲಿ ಕೆಂಗುಲಾಬಿಗಳು ಅರಳಿ ನಿಂತಂತೆ ನಗುತ್ತಿದ್ದವು. ಆಶ್ಚರ್ಯದಿಂದಲೇ ಹಾಲಿನ ಲೋಟ ಹಿಡಿದು ಟೇಬಲ್ ಮೇಲಿಡುತ್ತಾ ಸುತ್ತಲಿನ ಅಲಂಕಾರವನ್ನು ಸವಿಯುತ್ತಿರುವಾಗಲೇ ಹಿಂದಿನಿಂದ ನಡುಬಳಸಿದ್ದ ಧನುಷ್. ಕೊರಳ ಹೊನಪಲ್ಲಿ ಲೊಚಲೊಚನೆ ತುಟಿ ತಾಗಿಸಿದ್ದ. ಕ್ಷಣ ಕಂಪಿಸಿದಳು ಹುಡುಗಿ. ಕೈಗೆ ಸಿಕ್ಕ ಸೀರೆ ಸೆರಗನ್ನು ಕಿವುಚಿದಳು. ಅವಳ ಮೊಗವಿಡಿದು ತನ್ನತ್ತ ತಿರುಗಿಸುತ್ತಾ ಕಣ್ಮುಚ್ಚಿದವಳ ನಡುಗುವ ಅಧರಗಳೆಡೆಗೆ ಬಿಸಿ ಉಸಿರು ತಾಕುತ್ತಲೇ ಎರಡೆಜ್ಜೆ ಹಿಂದೆ ನೂಕಿದಳು. ತುಂಟ ನಗುವ ಸೂಸುವ ಧನುಷ್ ಕಣ್ಣುಗಳ ಕಾಂತಿಯ ದೃಷ್ಟಿಸಲಾಗದೆ ತನ್ನೆರಡು ಕೈಗಳಿಂದ ಮುಖ ಮುಚ್ಚಿದಳು. ಪುಟ್ಟ ಮೆಲ್ಲನೆ ಕರೆದಾಗಲೂ ಅವಳು ಕೈ ಸರಿಸದೇ ಇದ್ದಾಗ ಅವನೇ ಬಲವಂತವಾಗಿ ಸರಿಸಿದ್ದ. ಲಜ್ಜೆ ತುಂಬಿ ತುಳುಕಾಡುವ ಮೊಗದ ಬೊಗಸೆಯಲ್ಲಿ ಹಿಡಿದು ಹುಬ್ಬೇರಿಸಿ ಎಷ್ಟು ಚಂದ ಕಾಣಿಸ್ತಾ ಇದೆಯಾ ಗೊತ್ತಾ ಪುಟ್ಟ, ನಂದಿ ದೃಷ್ಟಿ ತಗುಲುತ್ತೆ ಎಂದಿದ್ದ. ಗಂಡನ ಹಿತಸ್ಪರ್ಶದಲ್ಲಿ ಮೆಲುವಾಗಿ ನಲುಗಿದವಳು ನಾಚಿಕೆಯಲ್ಲಿ ನಂಗೆ ಈ ಸೀರೆ ಭಾರ ತಡವರಿಸುತ್ತಿದ್ದಾಗ ಧನುಷ್ ಅಯ್ಯೋ ಸಾರಿ ಪುಟ್ಟ, ಬೆಳಗಿಂದ ಇದೇ ಬಟ್ಟೆಯಲ್ಲಿದ್ಯಾ, ಹಿಂಸೆ ಅನ್ನಿಸ್ತಾ ಇದೆಯಾ, ಹೋಗು ಬಟ್ಟೆ ಬದಲಾಯಿಸು ಎಂದಿದ್ದ. ಅವಳ ಮನವ ಅರಿತವನಂತೆ ಹ್ಞೂ ಎನ್ನುತ್ತಲೇ ಒಳ ರೂಮಿನೊಳಗೆ ಕಾಲಿಡಲು ಸಿದ್ಧವಾದವಳ ಕೈ ಹಿಡಿದು ಒಂದ್ನಿಮಿಷ ಪುಟ್ಟ ಎಂದಿದ್ದ. ಏನು ಎಂಬಂತೆ ಕಣ್ಣಲ್ಲೇ ಪ್ರಶ್ನಿಸಿದಳು. ಏನಿಲ್ಲ, ಇಷ್ಟೆಲ್ಲ ರೆಡಿಯಾಗಿದ್ಯಾ, ನನ್ನ ಜೊತೆ ಒಂದೇ ಒಂದು ಫೋಟೋ ತೆಗೋಬೇಕು ಅನಿಸ್ಲಿಲ್ವಾ, ಬಾ ಒಂದೇ ಒಂದು ಫೋಟೋ ಎನ್ನುತ್ತಾ ಅವಳ ಭುಜ ಬಳಸಿ ಕೆನ್ನೆ ಸಮೀಪ ತನ್ನ ಮೊಗ ತಂದು ಸೆಲ್ಫಿ ಕ್ಲಿಕ್ಕಿಸಿದ. ಮತ್ತೊಂದು ನಿಮಿಷವೂ ಅಲ್ಲಿ ನಿಲ್ಲದೆ ರೂಮಿಗೆ ಅಂಟಿಕೊಂಡೆ ಪುಟ್ಟ ರೂಮಿಗೆ ಓಡಿದಳು ಧಾತ್ರಿ. ಬಾರದ ರೇಷ್ಮೆ ಸೀರೆ ಬದಲಿಸಿ ತನ್ನಿಷ್ಟದ ಗುಲಾಬಿ ಬಣ್ಣದ ತೆಳ್ಳಗಿನ ಕಾಟನ್ ಟಾಪ್, ಕಪ್ಪು ದೊಗಲೆ ಪ್ಯಾಂಟ್ ಧರಿಸಿ ಒಡವೆಗಳನ್ನು ಜೋಪಾನವಾಗಿ ತೆಗೆದಿರಿಸಿ ಕೂದಲನ್ನು ಗಂಟು ಕಟ್ಟುತ್ತಲೇ ಹೊರಬಂದಿದ್ದಳು. ಧನುಷ್ ಆಗಲೇ ತೆಗೆದ ಫೋಟೋ ಹಿಡಿದು ಕುಳಿತವನ್ನ ಛೇಡಿಸಲೆಂದೇ, ಹಲೋ ಸರ್, ಜಾಸ್ತಿ ನೋಡಬೇಡಿ ದೃಷ್ಟಿಯಾಗುತ್ತೆ ಎನ್ನುತ್ತಾ ಅವನ ಪಕ್ಕ ಕುಳಿತಳು. ತುಂಟ ನಗುವಲ್ಲೇ ಅವಳನ್ನು ತನ್ನ ಮಡಿಲಿಗೆಳೆಯುತ್ತಾ ನನ್ನ ದೃಷ್ಟಿ ತಾಕಲ್ಲ ಬಿಡು ಎಂದಿದ್ದ ಅವಳ ಮೂಗೆಳೆಯುತ್ತ. ಬೇತಾಳಗಳಿಗೂ ಇಷ್ಟೊಂದು ಚೆನ್ನಾಗಿರುತ್ತಾವೆ ಅಂತ ನನಗೆ ಇವತ್ತೇ ಗೊತ್ತಾಗಿದ್ದು. ನನಗೂ ಅಷ್ಟೇ, ಕೋತಿಗಳು ಕೂಡ ಪಂಚೆ ಹಾಕಿದ್ರೆ ಸೂಪರಾಗಿ ಕಾಣಿಸ್ತಾವೆ ಅಂತ ನನಗೂ ಇವತ್ತೇ ಗೊತ್ತಾಗಿದ್ದು. ಅವಳದು ಅದೇ ರಾಗ. ಮುಖ ಉಬ್ಬಿಸಿದ ಧನುಷ್ ಅವನ ಮೀಸೆಯೊಂದಿಗೆ ಹಾಡುವವಳ ಕೈ ಹಿಡಿದು ನ ನಸುನಗುತ್ತಾ ಒಂದು ಕೇಳ. ಅವನ ಮೊಗವನ್ನೇ ದೃಷ್ಟಿಸಿದವಳು ಕಣ್ಣಲ್ಲೇ ಏನೆಂದು ಕೇಳಿದಳು. ಅದು ಅದು ನನಗೆ ಇದೇ ಥರದ ಪುಟ್ಟ ಬೇತಾಳ ಬೇಕು ಎಂದಿದ್ದ. ಇಡೀ ದೇಹದೊಳಗೆ ನಾಚಿಕೆ ಹೊಕ್ಕರು ತೋರಿಸಿಕೊಳ್ಳದೆ ಅದೇ ದಾಟಿಯಲ್ಲಿ ನಂಗೂ ಇದೇ ಥರದ ಕೋತಿ ಬೇಕು ಎಂದಿದ್ದಳು. ಅಂತೂ ಇಬ್ಬರ ಮನದಲ್ಲಿನ ಭಾವನೆಗಳನ್ನು ಅಂದು ಮಾತಾಗಿಸಿದ್ದರು. ತನ್ನ ತೋಳೊಳಗೆ ಗುಬ್ಬಿಯಂತೆ ಬಚ್ಚಿಟ್ಟುಕೊಂಡವಳ ಹೆಚ್ಚು ಕಾಡಿಸದೆ ಅವಳೊಪ್ಪಿಗೆಯೊಂದಿಗೆ ತನ್ನಗನಿಸಿದಂತೆ ಮುದ್ದಿಸಿದ್ದ. ಸರಸ ಸಲ್ಲಾಪಗಳೆಲ್ಲ ಬಹು ಸಮಯ ವಿನಿಯೋಗಿಸಿದವರಿಗೆ ಅದಾವಾಗ ನಿದ್ರಾದೇವಿ ಬರಸೆಳೆದಳು ತಿಳಿಯಲಿಲ್ಲ. ನಡುರಾತ್ರಿಯ ಚಂದಿರನ ಬೆಳಕಿನ ಪಳಕ್ಕನೆ ಕಣ್ಣು ಬಿಟ್ಟವಳ ಹೊಟ್ಟೆಯಲ್ಲೇನೋ ತಳಮಳ ಶುರುವಾಗಿತ್ತು. ಬಳ್ಳಿಯಂತೆ ತನ್ನ ನಡು ಬಳಸಿದ ಇನಿಯನ ಬಲಿಷ್ಠ ಬಾಹುವಿನಿಂದ ಸ್ವಲ್ಪ ಒದ್ದಾಡಿಯೇ ಹೊರಬಂದಳು ಧಾತ್ರಿ. ಎಂದಿನಂತೆ ಬರುವ ನೋವಿನಂತೆಯೇ ಸ್ವಲ್ಪ ಒತ್ತಿದ್ದು ಸರಿಯಾಗುವುದೆಂದು ಕಂದಮ್ಮನಂತೆ ಮಲಗಿರುವ ಧನುಷ್ ಕಡೆಗೊಮ್ಮೆ ನೋಡಿ ಮೆಲ್ಲನೆ ಮಂಚದಿಂದ ಕೆಳಗಿಳಿಯುವುದಕ್ಕೂ ನೋವು ಹೆಚ್ಚಾಗುವುದಕ್ಕೂ ಸರಿಯಾಗಿತ್ತು. ಎಷ್ಟೇ ಪ್ರಯತ್ನಿಸಿದರೂ ದನಿ ಗಂಟಲಿಂದ ಹೊರ ಬಂದೇ ಬಿಟ್ಟಿತು. ದಡಕ್ಕನೆ ಎದ್ದು ಕುಳಿತಿದ್ದ ಧನುಷ್, ಏ ಏ ಏನಾಯ್ತು ಪುಟ್ಟ? ಅವಳ ರಟ್ಟೆಯನ್ನು ಗಟ್ಟಿಯಾಗಿ ಹಿಡಿಯುತ್ತಲೇ ಕೇಳಿದ. ಅವಳಿನ್ನು ಹೊಟ್ಟೆ ಹಿಡಿದೇ ನರಳುತ್ತಿದ್ದಳು. ಕೆಳಗಿಳಿದು ಧಾತ್ರಿಯನ್ನು ಮಡಿಲಿಗೆಳೆದುಕೊಂಡವನ ತೊಡೆಯನ್ನು ಗಟ್ಟಿಯಾಗಿ ಕಿವಿಚಿದಳು ಹುಡುಗಿ. ಅವಳ ನೋವಿಗೆ ತೀವ್ರತೆಗೆ ಕೈಗೆ ಸಿಕ್ಕ ವಸ್ತುಗಳನ್ನೆಲ್ಲ ಹಿಂಡುತ್ತಿದ್ದಳು. ಉಸಿರು ಮೇಲ್ಮುಖವಾಗಿ ಗಂಟಲು ಪಸೆಯಾರುತ್ತಲೇ ಕಷ್ಟಪಟ್ಟು ಕೆನ್ನೆ ತಟ್ಟುವವನ ಕೈ ಹಿಡಿದು, ಧನು ಹೊಟ್ಟೆ, ನಾನು ಸಾಯ್ತೀನಿ ಧನು ಎನ್ನುವುದರೊಳಗೆ ಗಂಟಲು ಕಟ್ಟಿತು ಧಾತ್ರಿಗೆ. ಪಾಪ ಧನುಷ್ಗೆ ಇದೆಲ್ಲ ಹೊಸದು. ಗಂಟೆಗಳ ಹಿಂದೆ ಗೊಂಬೆಯಂತೆ ಕಿಲಕಿಲ ನಗುತ್ತಿದ್ದ ಮಡದಿ ಈಗ ತನ್ನ ಮಡಿಲಲ್ಲಿ ಸಾವು ಬದುಕಿನ ನಡುವೆ ಹೋರಾಡುವ ಒದ್ದಾಟ ನೋಡಲಾಗಿರಲಿಲ್ಲ. ಏನು ಮಾಡಲು ತೋಚದೆ ಅಮ್ಮ ಎಂದು ಸೂರೆ ಕಿತ್ತೋಗುವಂತೆ ಕಿರುಚಿದ. ಅವನ ಅರಸಿಗೆ ಆಗಲೇ ಪ್ರಜ್ಞೆ ಹೋಗಿತ್ತು. ಧಾತ್ರಿ ಕಣ್ಣು ಬಿಟ್ಟಾಗ ಸೀಲಿಂಗ್ ಫ್ಯಾನ್ ತನ್ನಿಷ್ಟಕ್ಕೆ ತಿರುಗುತ್ತಿತ್ತು. ಸುತ್ತಮುತ್ತ ಒಮ್ಮೆ ಕಣ್ಣಾಡಿಸಿದಳು. ನರಪಿಳ್ಳೆಯೂ ಇಲ್ಲ. ಪಕ್ಕದಲ್ಲಿ ಕಬ್ಬಿಣದ ಸರಳಿಗೆ ಜೋತು ಬಿದ್ದಿರುವ ಗ್ಲೂಕೋಸ್. ಅಂದರೆ ತಾನೀಗ ಆಸ್ಪತ್ರೆಯಲ್ಲಿದ್ದೀನ? ಇಲ್ಲಿಗೆ ಬರುವಂಥದ್ದು ತನಗೇನಾಯಿತು? ರಾತ್ರಿ ಏನಾದರೂ ತಾನೇ ಓವರಾಗಿ ರಿಯಾಕ್ಟ್ ಮಾಡಿದ್ನಾ? ಹೊಟ್ಟೆ ನೋವು ಬಂದಿದ್ದು ನಿಜ ಆದರೆ ಅಷ್ಟಕ್ಕೆ ಹಾಸ್ಪಿಟಲ್ಗೆ? ಕೈಗೇನೋ ತಗಲಿದ್ದಂತಾಗಿ ಕೆಳ ನೋಡಿದಳು ಧನು. ರಾತ್ರಿ ಇಡೀ ಇಲ್ಲೇ ಮಲಗಿದ್ರ ಇವರು? ಧನು ಮೆಲ್ಲಗೆ ಕರೆದಳು. ಅತ್ತಲಿಂದ ನೋ ರೆಸ್ಪಾನ್ಸ್. ಮೆಲ್ಲಗೆ ಅವನ ಕೂದಲಲ್ಲಿ ಬೆರಳಾಡಿಸಿದಳು. ಪಟ್ಟನೆ ತಲೆ ಎತ್ತಿದ. ನಗುವ ಸೂಸುವ ತನ್ನವಳ ಮೊಗವೇ ಅವನನ್ನು ಹಿಗ್ಗಿಸಿತು. ಎದ್ದು ಬಳಿ ಬಂದವನೇ ಅವಳ ಮೊಗವಿಡಿದು ಹಣೆ ಚುಂಬಿಸಿದ. ಪುಟ್ಟ ಎದ್ಯಾ? ಏನೂ ಆಗಿಲ್ಲ ಕಣೋ, ಎಲ್ಲರೂ ಹೊರಗಡೆ ಇದ್ದಾರೆ, ನಾನು ಹೋಗಿ ಕರೆದು ಬರ್ತೀನಿ ಎಂದವನೇ ಒಂದೆಜ್ಜೆ ಮುಂದಿಟ್ಟ. ಅವನನ್ನು ಬಲವಂತವಾಗಿ ತಡೆದವಳು ಧನು, ಸಾರಿ, ಪ್ರತಿ ಸರಿನೂ ನೀನು ಖುಷಿಯಾಗಿರುವಾಗಲೇ ದುಃಖ ಕೊಡ್ತೀನಿ. ಮುಂದೇನೋ ಹೇಳುವವಳ ಬಾಯಿಗೆ ಕೈ ಅಡ್ಡವಿರಿಸುತ್ತಾ ಏನು ಮಾತಾಡಬೇಡ ಪುಟ್ಟ ಎಂದು ಹೊರನಡೆದಿದ್ದ. ಒಂದು ಐದು ನಿಮಿಷದಲ್ಲೇ ಇಡೀ ಸೈನ್ಯವೇ ಒಳ ಬಂದಿತು. ಎಲ್ಲರ ಕಣ್ಣಲ್ಲಿಯೂ ಒದ್ದೆಯಾಗಿರುವುದನ್ನು ಧಾತ್ರಿ ಮಲಗಿರುವುದಿಂದಲೇ ಗಮನಿಸಿದಳು. ಗೊಂಬೆ ಹೇಗಿದ್ದೀಯಾ? ಹರಿಣಿ ತಲೆ ಸವರುತ್ತಾ ಕೇಳಿದರೆ ಧಾತ್ರಿ ಅರ್ಚನಾಳ ಗದ್ಗದಿತ ದನಿ ಅತ್ತಿಗೆ ಎನ್ನುತ್ತಲೇ ಎದೆ ಮೇಲೆ ಬಿದ್ದಿದ್ದಳು ಚೇತನ. ಜಾನಕಮ್ಮ ಕಣ್ಣಲ್ಲೇ ಸಾಂತ್ವನ ಹೇಳಿದರು. ಅಯ್ಯೋ, ನೀವು ಹೀಗೆ ಅವರನ್ನು ಮುತ್ತಿದ್ರೆ ಹೇಗೆ? ಎಚ್ಚರಾಯ್ತಲ್ವಾ, ಇನ್ನು ಬೇಗ ಹುಷಾರಾಗ್ತಾರೆ, don't worry ಎಂದು ಎಲ್ಲರನ್ನೂ ದೂರ ತಳ್ಳುತ್ತಾ ಬಂದಿದ್ದ ಸುಹಾಸ್ ಜೊತೆಗೊಂದಿಬ್ಬರು ಲೇಡಿ ಡಾಕ್ಟರ್ ಕೂಡ. ತೆಳುವಾಗಿ ನಕ್ಕ ಸುಹಾಸ್ ಧಾತ್ರಿಯ ಪಕ್ಕ ಬಂದು ನಾಡಿ ಮಿಡಿತ ಪರೀಕ್ಷಿಸುತ್ತಾ, ಹೇಗಿದ್ದೀರಾ ಅಕ್ಕ, ಎಲ್ಲರನ್ನೂ ಒಂದು ಕ್ಷಣ ಎದುರಿಸಿಬಿಟ್ಟರಲ್ಲ ಎಂದಿದ್ದ. ಮುಗುಳು ನಗುವಲ್ಲಿ ಉತ್ತರಿಸಿದಳು. ಮುಂದೆ ಏನೇನೋ ಚೆಕಪ್ ಮಾಡಿ ಒಂದೆರಡು ದಿನದಲ್ಲಿ ಡಿಸ್ಚಾರ್ಜ್ ಆಗಿ ಮನೆಗೆ ಬಂದರು. ಅತ್ತೆಯ ಕಟ್ಟಪ್ಪಣೆಯಂತೆ ಫುಲ್ ರೆಸ್ಟ್ ಮಾಡಿದಳು. ಚೇತನ ಸುಹಾಸ್ ಆಗಾಗ ಫೋನ್ ಮಾಡಿ ನಗಿಸುತ್ತಿದ್ದರೆ ಹರಿಣಿ ದಿನಕ್ಕೊಮ್ಮೆ ಮನೆಗೆ ಬಂದು ಗೆಳತಿಯ ಯೋಗಕ್ಷೇಮ ವಿಚಾರಿಸುತ್ತಿದ್ದಳು. ತೃಪ್ತಿಯಂತೂ ಧಾತ್ರಿಯ ಬಾಲವೆಯಾಗಿದ್ದಳು. ಧನುಷ್ ಕಣ್ರೆಪ್ಪೆಯಂತೆ ಜೋಪಾನ ಮಾಡುತ್ತಿದ್ದ. ಆದಾಗ್ಯೂ ಯಾವುದೋ ನೋವು ಅವಳ ಮನದಾಳದಲ್ಲಿ ಕೊರೆಯುತ್ತಿತ್ತು. ತನಗೇನೋ ಆಗಿದೆ ಎಂಬ ಸಣ್ಣ ಹುಳ ತಲೆಯೊಳಗೆ ಆಗಲೇ ಕೆಲಸ ಶುರುವಿಟ್ಟಿತು. ಯಾಕಮ್ಮ ಈ ಚಳೀಲಿ ಇಲ್ಲಿ ನಿಂತಿದ್ದೀಯಾ? ಶೀತ ಆಗುತ್ತೆ, ಹೋಗು ಒಳಗೆ, ಹಾಲಿಟ್ಟಿದ್ದೀನಿ ಕುಡಿ ಹೋಗು. ತುಂಬ ದಿನದ ನಂತರ ಮನೆಯಿಂದ ಹೊರಬಂದು ರಾತ್ರಿ ಆಕಾಶ ದಿಟ್ಟಿಸುತ್ತಾ ನಿಂತ ಸೊಸೆಯನ್ನು ಮೆದುವಾಗಿ ಗದರಿದರು ಜಾನಕಮ್ಮ.
ಸ್ವಲ್ಪ ಹೊತ್ತು ಇಲ್ಲಿ ನಿಂತಿರ್ತೀನಿ ಅತ್ತೆ, ಒಳಗೆ ಮಲಗಿ ಮಲಗಿ ಬೇಜಾರು ಎಂದಿದ್ದಳು. ಮತ್ತೇನು ಹೇಳದೆ ಒಳ ಹೋದವರು ಮಗನ ಕೈಯಲ್ಲಿ ದಪ್ಪನೆಯ ಹೊದಿಕೆಯೊಂದನ್ನು ನೀಡಿ ರೂಮು ಸೇರಿದರೆ ಧನುಷ್ ಆಕಳಿಸುತ್ತಲೇ ಧಾತ್ರಿಯನ್ನು ಹಿಂದಿನಿಂದ ಹೊದಿಕೆಯೊಂದಿಗೆ ತಬ್ಬಿದ. ಏನು ಮೇಡಮ್, ಚಂದ್ರನೊಂದಿಗೆ ಯಾವುದೋ ಚರ್ಚೆಯಲ್ಲಿ ಮುಳುಗಿರುವಂತಿದೆ, ಅವಳ ನಡುವನ್ನು ತನ್ನ ಕೈಗಳಿಂದ ಬಳಸುತ್ತಾ ಹೇಳಿದ. ಹ್ಞೂ ಧನು, ಏನೋ ಕೇಳ್ತಾ ಇದ್ದೆ, ಆದರೆ ಅವನು ನಿನ್ನ ಹಾಗೆ ಮಹಾಮೊಂಡ, ಏನು ಹೇಳಲ್ಲ ಅಂತಿದ್ದಾನೆ, ಚಂದ್ರನಿಂದ ಕಣ್ಣು ಕೀಳದೆ ಹೇಳಿದಳು. ಹೌದು, ಏನದು? ಯಾಕಪ್ಪ ನನ್ನ ಹೆಂಡತಿ ಕೇಳಿದರೆ ಹೇಳೋಕ್ಕಾಗಲ್ವಾ? ಕೊಬ್ಬು ಅವನಿಗೆ ಬಿಡು ಪುಟ್ಟ, ಅದೇನು ಅಂತ ನಾನ ಹತ್ರ ಕೇಳು ಹೇಳ್ತೀನಿ, ಅವಳನ್ನು ತನ್ನತ್ತ ತಿರುಗಿಸಿಕೊಳ್ಳುತ್ತಾ ಹೇಳಿದ. ಹೌದಾ, ಸರಿ, ನಿಜ ಹೇಳಿ ನಂಗೇನಾಗಿದೆ ಧನು? ಅವಳ ಅಚಾನಕ್ಕಾದ ಪ್ರಶ್ನೆಗೆ ನಮ್ಮುಡುಗ ನಿಜಕ್ಕೂ ಕಕ್ಕಾಬಿಕ್ಕಿಯಾಗಿದ್ದ. ಏನಾಗಿದೆ ನಿಂಗೆ? ಚೆನ್ನಾಗಿ ಇದೆಯಲ್ಲ? ಮತ್ತೆ ಸುಳ್ಳು ಧನು, ನಿಂಗೆ ಸುಳ್ಳೇಳೋಕ್ಕೂ ಬರಲ್ಲ ಧನು. ಒಂದು ಸಣ್ಣ ಹೊಟ್ಟೆ ನೋವಿಗೆ ಆಸ್ಪತ್ರೆಗೆ ಸೇರಿಸ್ತಾರಾ? ಇಷ್ಟೆಲ್ಲ ಸೇವೆ ಮಾಡ್ತಾರಾ? ನಿಜ ಹೇಳು ಪುಟ್ಟ, ಏನಾಗಿದೆ ನಿಂಗೆ? ನೀನು ಅಂದರೆ ಎಲ್ಲರಿಗೂ ಎಷ್ಟು ಇಷ್ಟ ಅಂತ ಗೊತ್ತಲ್ವಾ? ಹೊಟ್ಟೆ ನೋವಲ್ಲ, ಒಂದು ಸಣ್ಣ ತಲೆನೋವು ಬಂದರೂ ನಮ್ಮನೆಯವರು ತುಂಬ ಹೆದರುತ್ತಾರೆ, ಸರಿನಾ? ಈ ಪುಟ್ಟ ತಲೆಯಲ್ಲಿ ಬೇಡದನ್ನೆಲ್ಲ ಯೋಚನೆ ಮಾಡಬೇಡ, ಬರೀ ನನ್ನ ವಿಷಯ ಮಾತ್ರ ಯೋಚಿಸು, ಸರಿನಾ? ಬಾ, ಈಗ ತುಂಬ ಲೇಟಾಯಿತು ಎಂದು ಅವಳುತ್ತರಕ್ಕೂ ಕಾಯದೆ ರೂಮಿಗೆ ಎಳೆದೊಯ್ದಿದ್ದ. ಆದರೆ ಧಾತ್ರಿಯ ಮರುಪ್ರಶ್ನೆಗೆ ಉತ್ತರ ಸಿಕ್ಕಿರಲಿಲ್ಲ. ಮುಂದೊಂದು ದಿನ ಅವಳ ಪ್ರಶ್ನೆಗೆ ಅಂಥ ಭೀಕರ ಉತ್ತರ ಸಿಗುವುದು ಎಂಬ ಕಲ್ಪನೆಯೂ ಇರಲಿಲ್ಲ. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.